ಹಾಯ್. ಏಯ್, ನೀವೆಲ್ಲ ಮನುಷ್ಯ ಇಲ್ಲ ಮೂಸ ನಾಯಿಗಳ? ಯಾವಾಗ ನೋಡಿದ್ರು ನಂಗೆ ಫಾಲೋ ಮಾಡ್ತಾ ಇರ್ತೀರಲ್ಲ.
ಅದು ಅಣ್ಣನ ಆರ್ಡ್ರು.
ನಿಮ್ಗೆ ಎಷ್ಟು ಸಲ ಹೇಳಿಲ್ಲ ಈ ತರ ಚಡ್ಡಿ ಹಾಕೊಂಡು ಓಡಾಡಬಾರ್ದು ಅಂತ?
ಅದು ನನ್ನ ಇಷ್ಟ.
ಆದ್ರೆ ಅಣ್ಣನಿಗೆ ಇಷ್ಟ ಇಲ್ಲ.
ನಾನ್ ನಿನ್ ಅಣ್ಣನ್ಗೋಸ್ಕರ ಇರೋದಲ್ಲ.
ಅಂದಮೇಲೆ ನೀವಿಲ್ಲಿರಬಾರ್ದು, ನಿಮಗ್ ಬೇರೆ ಜಾಗನೇ ಇದೆ, ಬನ್ನಿ.
ಏಯ್, ಮೊದಲು ನೀವೆಲ್ಲ ಇಲ್ಲಿಂದ ಜಾಗ ಖಾಲಿ ಮಾಡಿ, ಇಲ್ಲ ಹಳೆ ಕೆರ ಕಿತ್ತೋಗ್ವರ್ಗೂ ಹೊಡಿತೀನಿ.
ಏನ ಮಚ್ಚ ಇದು, ಬಿಟ್ರೆ ಮಾತಾಡ್ತಾನೆ ಅವ್ರೆ. ಎತ್ತಕಡಲ್ಲ
ನೀವು ಬನ್ನಿ.
ಅಯ್ಯೋ, ಕಾಪಾಡಿ,
ಕರ್ಕೊಂಬನ್ರ.
ಬಿಡು.
ಅತ್ತೆ, ಅಣ್ಣಂಗೆ ಈ ತರ ಬಟ್ಟೆ ನೋಡಕ್ ಇಷ್ಟ ಇಲ್ಲ, ಬನ್ನಿ ಹೋಗೋಣ.
ಏನಕ್ಕೆ?
ಬನ್ನಿ ಅತ್ಗೆ, ಬನ್ನಿ.
ಅಯ್ಯೋ ಕರ್ಮ,
ಅತ್ಗೆ ಬಟ್ಟೆ ಬಿಚ್ಕೊಡಿ, ಬಿಚ್ಕೊಡಿ ಅತ್ಗೆ,
ಏನಕ್ಕೆ? ಸರಿ,
ಕೊಡೋ. ಅತ್ಗೆ, ಅತ್ಗೆ, ನಿಮ್ಮನ್ನ ಈ ರೀತಿ ನೋಡ್ಬೇಕು ಅಂತ ಅಣ್ಣ ಎಷ್ಟು ದಿವಸ ಕಾದಿದ್ರು ಗೊತ್ತಾ?
ಹೌದೌದು.
ದೇವ್ರೇನಾದ್ರೂ ಪ್ರತ್ಯಕ್ಷ ಆಗಿ ವರ ಕೊಡೋ ತರ ಇದ್ದಿದ್ರೆ ಅಣ್ಣ ತಪಸ್ಸೆ ಮಾಡಿರೋರು. ನಿಜ ಹೇಳ್ಬೇಕು ಅಂದ್ರೆ ಇವತ್ತಿನ ದಿನ ಸುವರ್ಣಾಕ್ಷರದಲ್ಲಿ ಬರ್ದಿರ್ಬೇಕಾಗಿರೋ ದಿನ.
ಏಯ್, ಸಿಕ್ಕಾಪಟ್ಟೆ ಸ್ಟನ್ಗಳೆಲ್ಲ ಬೇಡ. ಅದ್ ಯಾವನು ನಿಮ್ಮಣ್ಣ ಬಚ್ಚಿಟ್ಕೊಂಡ್ ಕೂತ್ಕೊಂಡಿರೋ ಬಚ್ಚ ನನ್ ಮಗ? ಧೈರ್ಯ ಇದ್ರೆ ಮುಂದ್ ಬರ ಕೇಳೋ.
ಅದ್ಕೆ ಅಣ್ಣ.
ಲೈಲು ಲೈಲು ನಾನೇ.
ನೀನಾ? ಇನ್ ಎಷ್ಟು ದಿವಸ ಅಂತ ಹೀಗೆ ಕಾಟ ಕೊಡ್ತೀಯೋ?
ಇದು ಕಾಟ ಅಲ್ಲ, ಪ್ರೀತಿ ನಿನ್ನ ಪಡಿಬೇಕು ಅನ್ನೋ ಹಠ.
ಅಲ್ಲ, ಕೆಟ್ಟ ಚಟ.
ನೀನ್ ಏನೇ ಹೇಳು, ನನ್ನ ಪ್ರೀತಿ ಕಾವೇರಿ ನೀರಷ್ಟು ಪವಿತ್ರ.
ನೀನ್ ಕೋತಿ ಮೂತಿನ ಕಾವೇರಿಗೆ ಹೋಲ್ಸ್ಬೇಡ.
ಹಾಗಾದ್ರೆ ಗಾಳಿ ಎಷ್ಟೇ ಪವಿತ್ರ.
ಉಸಿರು ಕಟ್ ಸತ್ತೋಗ್ತೀಯ, ಸುಟ್ಟು ಬೂದಿ ಆಗ್ತೀಯ.
ಅಯ್ಯೋ, ಬೆಂಕಿ ಎಷ್ಟಾದ್ರೆ? ಬೆಂಕಿಲಿ ಸುಟ್ಟು ಕರಕಲಾದ್ರೂ ಚಿಂತೆ ಇಲ್ಲ. ನೀನು ನನಗೆ ಬೇಕು, ನಿನ್ನ ಪ್ರೀತಿ ನನಗೆ ಬೇಕು. I am in love ಹೇಳು.
ಹೌದದ್ಕೆ, ಅವ್ರಿಗೆ ಶಕ್ತಿ ನೀವು, ಅವ್ರ ಬಾಳಿನ ಬೆಳಕು ನೀವು, ಅವ್ರ ಪೂಜ್ಸೋ ಹೆಣ್ಣು ನೀವೇ, ಅವ್ರ ಪ್ರೀತಿಸೋ ಹೆಂಡತಿನೂ ನೀವೇ.
ಅವ್ರ ಸ್ಫೂರ್ತಿ ನೀವು, ಪ್ರಸಾದದ ಹೂವ ನೀವು,
ಬೇಕು ಬೇಕು ಬೇಕು. ಅಯ್ಯಪ್ಪ!
ಏಯ್, ನಾನ್ ಇಷ್ಟಿಷ್ಟೇ ಬಟ್ಟೆ ಹಾಕೋಬೇಕು, ಹೀಗೆ ಇರ್ಬೇಕು ಅಂತ ಹೇಳಕ್ ನೀನ್ ಯಾವ ಊರ್ ದೊಣ್ಣೆ ನಾಯಕನು? ಇನ್ನೊಂದ್ಸಲ ನನ್ ಹಿಂದೆ ಹುಡುಗರು ಕಳ್ಸೋದಾಗ್ಲಿ ಗಲಾಟೆ ಮಾಡ್ಸೋದಾಗ್ಲಿ ಮಾಡಿದ್ಯೋ
ಲೇ, ನಿನಗದ್ ಯಾವ ಸುರಸುಂದರಾಂಗ ಸಿಗ್ತಾನೆ ಅಂತ ನಮ್ಮಂತ ಹಳೆ ದೋಸ್ತುಗಳನ್ನೆಲ್ಲ ಬಿಟ್ಬಿಟ್ಟು ಹೋಗ್ತಾ ಇದೆಯೇ? ನಿನ್ನ ಆಟ ಹುಡುಗಾಟಕ್ಕೆಲ್ಲ ಒಂದಲ್ಲ ಒಂದಿನ ಪೊಲೀಸ್ ಸ್ಟಾಪ್ ಇಡ್ಲಿಲ್ಲ. ನನ್ನ ಹೆಸರು
ಅಣ್ಣ, ನಿನ್ನ ಹೆಸರೆಲ್ಲ ಯಾಕೆ ಹೇಳ್ತೀಯ ಬಿಡು.
Hi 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 hi. ಆಹಾ, welcome to Europe.
ಹಾಯ್.
I am Kai ಮೆಣಸಿನ್ಕಾಯಿ.
ಹಾ Abhishek. ಹಾ ಹಾ, thank you.
Please thank you.
Aishwarya,
Oh sorry, ಯುರೋಪಲ್ಲಿ welcome ಮಾಡೋದೇ ಹೀಗೆ. ಇದಕ್ಕೆ ಪೆಕ್ ಅಂತ ಕರೀತಾರೆ. ನೀವು ಇಲ್ಲಿರೋ ತನಕ ಇದನ್ನೆಲ್ಲ ಕಲಿಯೋದು ಒಳ್ಳೇದು.
ನೀವು ಸ್ವಲ್ಪ ಬಾಯಿ ತೊಳ್ಕೊಂಡ್ರೆ ಇನ್ನೂ ಒಳ್ಳೇದು.
ಪ್ಲೀಸ್ ಬನ್ನಿ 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 ಬನ್ನಿ. 1 minute.
ಯಾಕೆ?
ಇದನ್ನ ಎಸ್ಕಲೇಟರ್ ಅಂತ ಕರೀತಾರೆ. ಇದ್ರ ಮೇಲೆ ನೀವು ನಿಂತ್ಕೊಂಡ್ರೆ ಸಾಕು, ಕೆಳಗೆ ಅದೇ ಕರ್ಕೊಂಡು ಹೋಗ್ಬಿಡುತ್ತೆ. Okay, be careful. Okay madam, be careful. ಬನ್ನಿ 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 ಬನ್ನಿ.
ನಿಮ್ಗಿದೆಲ್ಲ ಬಹಳ ಚೆನ್ನಾಗಿ ಗೊತ್ತು ಅನ್ಸುತ್ತೆ.
20 ವರ್ಷದಿಂದ ಇಲ್ಲೇ ಇದ್ದೀನಲ್ಲ.
ಏರ್ಪೋರ್ಟ್ ಅಲ್ಲ?
ಹಾ, ಹಲೋ, ಏರ್ಪೋರ್ಟಲ್ಲ, ಯುರೋಪಲ್ಲಿ ನೋಡಿ. ಅಯ್ಯೋ,
ಹೇ ಹೇ ಏ ಕಾಯ್, ಸಾರಿ, ನಮಗ್ ನಿಮ್ ತರ ಇಳಿಬೇಕು ಅಂತ ಗೊತ್ತಾಗ್ಲಿಲ್ಲ, ಮಾಮೂಲಿ ಇಳಿದ್ಬಿಟ್ವಿ.
ಮಿಸ್ಸಸ್ ಕಾಯ್ ಅವ್ರು ಏನಾಗಿದ್ದಾರೆ?
ಹಣ್ಣಾಗಿದ್ದಾರೆ.
ಅಂದ್ರೆ ಡೆತ್ ಬೆಡ್ ಅಲ್ಲಿ ಇದ್ದಾರಾ? ಓ ಸಾರಿ.
ಹಲೋ, ನಾನು ಹೇಳಿದ್ದು ಫಿಸಿಕಲಿ ಅಲ್ಲ, ಮೆಂಟಲಿ. ಪಕ್ವವಾಗಿ ಹಣ್ಣಾಗಿ ಮನೇಲಿದ್ದಾರೆ ಎಂದೆ.
ಇಂಡಿಯನಾ?
ಅಚ್ಚ, ಯುರೋಪಿಯನ್.
ಅಂದ್ರೆ love marriage?
ಯಾ ಯಾ ಯಾ, ಟ್ಯಾಕ್ಸಿ. 20 ವರ್ಷದ ಕೆಳಗೆ ಆಕಸ್ಮಿಕವಾಗಿ ಪರಿಚಯ ಆಯ್ತು. It's a long story, you know. Back back back. Hello, yeah, SP Mentionkai speaking. Yeah yeah yeah, Singh. Yeah, okay okay okay, 1 minute. You know Roko of hotel?
Yes, I know.
Okay, yeah, okay, you can go, you can go.
Okay.
Hello hello, hi, ನಾನಿನ್ನೂ ಹತ್ತಿಲ್ಲ.
Take your keys, please.
Thank you.
Thank you.
Excuse me. ಅಯ್ಯೋ ಸಾರಿ, ಟ್ಯಾಕ್ಸಿ ಡ್ರೈವರ್ಗಳೆಲ್ಲ ಸಿಕ್ಕಾಪಟ್ಟೆ ಸ್ಪೀಡು.
ಹೌದು, ಅಡ್ರೆಸ್ ಹೇಳಿದ್ರೆ ಸಾಕು, ಹತ್ತುವರೆಗೂ ವೆಯ್ಟೇ ಮಾಡಲ್ಲ.
ಕೀಸ್ ತೊಗೊಂಡಿದ್ದೀರಾ? ಬೆಳಿಗ್ಗೆ 10 o'clock sharp ನಾವು ಮೇಬೆಲಿನ್ ಕಂಪ್ನಿಯಲ್ಲಿ ಇರಬೇಕು. 10 o'clock ನಾವು ಅಲ್ಲಿರ್ಬೇಕು ಅಂದ್ರೆ 9 o'clock ಎಲ್ಲ ಇಲ್ಲಿಂದ ನಾವು ಹೊರಟು ಬಿಡಬೇಕು. 8:50ಗೆ ನೀವು ಲಾಬಿಲಿ ಇರಬೇಕು. 8:45 ನೀವು ಲಿಫ್ಟ್ ಅಲ್ಲಿ ಇರಬೇಕು. ಇಂಡಿಯನ್ ಟೈಮಿಂಗ್ ತರ 10 ಅಂದ್ರೆ 11 o'clock ಹೊರಡೋದಲ್ಲ. ಓಕೆ,
ಹಾಗೆ ನಾವಿರ್ಬೇಕು ಅಂದ್ರೆ ನೀವೀಗ ರೈಟ್ ಹೇಳ್ಬೇಕು.
thank you, bye.